ನಾಳೆಯೇ ಕಾಂಗ್ರೆಸ್ ಕುರ್ಚಿ ಕದನಕ್ಕೆ ಕ್ಲೈಮ್ಯಾಕ್ಸ್. ಸಿದ್ದು ಡಿಕೆ ಸಂಧಾನಕ್ಕೆ ರಾಹುಲ್ ಸೋನಿಯಾ ಸೂತ್ರ. ಇಂದು ಸಂಜೆ ಸಿಎಂ ಡಿಸಿಎಂಗೆ ಬುಲಾವ್ ಸಾಧ್ಯತೆ. ಸಿದ್ದು ಬೆನ್ನಿಗೆ ನಿಂತ ಹಿಂದ ಸಚಿವರು ಪರಂ ನೇತೃತ್ವದಲ್ಲಿ 6 ಮಂದಿ ಡೆಲ್ಲಿಗೆ ಹಾರೋದಕ್ಕೆ ಸಜ್ಜು. ಇತ್ತ ಕುರುಬರ ಸಂಘದಿಂದ ಇವತ್ತು ಮಹತ್ವದ ಸಭೆ. ಇಂದು ಉಡುಪಿಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ. ನಮೋ ಸ್ವಾಗತಕ್ಕೆ ಕೃಷ್ಣ ನಗರಿ ಸಜ್ಜು. ಭಗವದ್ಗೀತೆಯ ಶ್ಲೋಕ ಪಠಿಸಲಿರುವ ಮೋದಿ. ಮೆಕ್ಕೆಜೋಳ ಈರುಳ್ಳಿಗೆ ಬೆಂಬಲ ಬೆಲೆಗೆ ಹೋರಾಟ. ವಿಜಯನಗರದಲ್ಲಿ ಶಾಸಕ ಕೃಷ್ಣ ನಾಯಕ್ ನೇತೃತ್ವದಲ್ಲಿ ಧರಣಿ. ಕುರ್ಚಿ ಗುದ್ದಾಟದಲ್ಲಿ ರೈತರನ್ನ ಮರೆತ ಸರ್ಕಾರ ಎಂದು ಕಿಡಿ. ಬೆಂಗಳೂರಿನಲ್ಲಿ ಮಂಜಿನ ಜೊತೆ ಮೈಕೊರೆಯುವ ಚಳಿ. ರಸ್ತೆ ಕಟ್ಟಡಗಳು ಕಾಣದಂತೆ ಆವರಿಸಿದ ಮಂಜು. ರಾಜ್ಯವ್ಯಾಪಿ ಚಳಿ ಅಬ್ಬರ ಹೆಚ್ಚಾಗುವ ಮುನ್ಸೂಚನೆ.